ಯಾರಿಗೆಲ್ಲ ಈ ಸ್ಫಟಿಕ ಕಲ್ಲು ಬೇಕು, ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆರ್ಡರ್ನ ಮಾಡ್ಕೊಳ್ಳಿ. ಈ ಸ್ಫಟಿಕ ಕಲ್ಲು ಕಟ್ಟೋದ್ರಿಂದ ಮನೆಗೆ ತುಂಬ ಒಳ್ಳೆಯದಾಗ್ತಾ ಇದೆ, ತುಂಬ ಜನಕ್ಕೆ ಒಳ್ಳೊಳ್ಳೆ ರಿಸಲ್ಟ್ ಸಿಗ್ತಾ ಇದೆ. ನೆಗೆಟಿವ್ ಎನರ್ಜಿ ಎಲ್ಲ ಹೋಗಿ ಪಾಸಿಟಿವ್ ಎನರ್ಜಿ ಬರುತ್ತೆ, ಹಣಕಾಸಿನ ಅಟ್ರಾಕ್ಷನ್ ಆಗುತ್ತೆ, ಮನಿ ಅಟ್ರಾಕ್ಷನ್ ಆಗುತ್ತೆ, ಹಣ ಆಕರ್ಷಣೆ ಆಗುತ್ತೆ. ಇದು ಬಂದು ಮನೆಗೆ, ಅಂಗಡಿಗಳಿಗೆ, ಶಾಪ್ಗಳಿಗೆ, ಏನೋ ಒಂದು ಚಿಕ್ಕ ಪುಟ್ಟ ವ್ಯಾಪಾರ ಮಾಡ್ತಾ ಇದ್ದರೆ ಎಲ್ಲದಕ್ಕೂ ಕೂಡ ಕಟ್ಬೋದು. ಬೇಗ ನಿಮಗೆ ನೆಗೆಟಿವ್ ಎನರ್ಜಿ ಅಬ್ಸರ್ವ್ ಆಗಿ ಪಾಸಿಟಿವ್ ಆಗಿ ಇರುತ್ತೆ ಮತ್ತು ಮನಿ ಅಟ್ರಾಕ್ಷನ್ ಆಗುತ್ತೆ. ನಿಮ್ಮ ಮನೆಯಲ್ಲಿ ಎಷ್ಟೇ ಸಾಲ ಇದ್ದರೂ, ಹಣಕಾಸಿನ ಸಮಸ್ಯೆ ಇದ್ದರೂ ಕೂಡ ಎಲ್ಲನೂ ಕೂಡ. ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲರೂ ಕೂಡ ಸೆವೆನ್ ಏಯ್ಟ್ ಸಿಕ್ಸ್ ಅಂತ ಕಮೆಂಟನ್ನು ಮಾಡಿ ಒಂದು ಲೈಕ್ನ ಕೊಡಿ ಅಂತ ಕೇಳ್ಕೊತೀನಿ. ಹಂಬಲ್ ರಿಕ್ವೆಸ್ಟ್ ಆಗಿ ಕೇಳ್ಕೊತೀನಿ, ಪ್ಲೀಸ್ ಒಂದು ಲೈಕ್ನ ಕೊಡಿ. ತುಂಬ ಜನ ವೀಡಿಯೋಸ್ನ ನೋಡ್ತಿದ್ದೀರಾ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೋತಾ ಇಲ್ಲ, ಮತ್ತು ಲೈಕ್ನ ಕೊಡ್ತಾ ಇಲ್ಲ. ಪ್ಲೀಸ್ ಒಂದು ಲೈಕ್ನ ಕೊಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ನ ನಿಮಗೋಸ್ಕರ ನಾನು ಹಾಕ್ತೀನಿ ಅಂತ ಕೇಳ್ಕೊತೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ, ಇವತ್ತಿನ ವಿಡಿಯೋ ಬಂದು ಚಿನ್ನ ಓಡ್ ಅಡ ಇಟ್ಟಿರೋ ಚಿನ್ನನ ನಾವು ಹೇಗೆ ಅತಿ ಶೀಘ್ರದಲ್ಲೇ ನಾವು ಬಿಡಿಸ್ಕೋಬೋದು, ಒಂದರಿಂದ ಎರಡು ತಿಂಗಳು ಹೊರಗಡೆನೆ ನಾವು ಈ ಚಿನ್ನನ ಹೇಗೆ ನಾವು ಬಿಡಿಸ್ ಬಿಡಿಸ್ಬೋದು ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇದು ಬಂದು ಬೇಗ ಅಂದರೆ ಬೇಗ ಮ್ಯಾಗ್ನೆಟ್ ಥರ ಹೇಳ್ಕೊಳ್ಳುತ್ತೆ. ಎಷ್ಟೇ ಚಿನ್ನ ನೀವು ಅಡ ಇಟ್ಟಿದ್ರು ಕೂಡ ಯಾವುದೇ ಒಂದು ರೀತಿಲಾದರೂ ನಿಮಗೆ ಚಿನ್ನ ಅನ್ನೋದು ವಾಪಸ್ಸು ನಿಮ್ಮ ಕೈಗೆ ಸಿಗುತ್ತೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಒಂದು ಬೌಲಲ್ಲಿ ಒಂದು ಶುದ್ಧವಾದ ನೀರು, ಒಂದು ಚಂಬಷ್ಟು ನೀರನ್ನು ತಗೊಂಡಿದ್ದೀನಿ. ಮತ್ತು ಸ್ವಲ್ಪ ಚಿಟಿಕೆ ಅರಿಶಿನ ಬೇಕಾಗುತ್ತೆ, ಸೊ ಉಪ್ಪು, ಕಲ್ಲುಪ್ಪು ಬೇಕಾಗುತ್ತೆ. ಇಷ್ಟೇ ಸಾಕು ನಮಗೆ. ಇದನ್ನೇ ನಾವು ಮಾಡ್ಕೊಂಡು ಬರೋದ್ರಿಂದ ವಾರದಲ್ಲಿ ಎರಡು ದಿನ ಮೂರು ದಿನ ಇದನ್ನು ಮಾರ್ ಮಾಡ್ಕೊಂಡು ಬರೋದ್ರಿಂದ ಖಂಡಿತ ನಾವು ಎಷ್ಟೇ ಲಕ್ಷಕ್ಕೆ ಎಷ್ಟು ಕೋಟಿಗೆ ಚಿನ್ನ ಇಟ್ಟಿದ್ರು ಕೂಡ ಅದು ನಮ್ಮ ಚಿನ್ನ ನಮ್ಮ ಕೈಗೆ ವಾಪಸ್ಸು ರಿಟರ್ನ್ ಬರುತ್ತೆ. ಇದನ್ನು ಮಿಸ್ ಮಾಡಬೇಡಿ, ಮಿಸ್ ಮಾಡೋಕ್ಕೆ ಹೋಗಬೇಡಿ, ಸರಿನಾ? ಮಿಸ್ ಮಾಡೋಕ್ಕೆ ಹೋಗಬೇಡಿ, ಖಂಡಿತ ನಿಮಗೆ ಒಳ್ಳೆ ರಿಸಲ್ಟ್ ಅನ್ನೋದು ಸಿಗುತ್ತೆ. ಸ್ಕಿಪ್ ಮಾಡ್ದೇನೆ ಪೂರ್ತಿಯಾಗಿ ನೋಡಿ, ನಾನು ಹೇಳ್ಕೊಡ್ತೀನಿ, ಎಲ್ಲ ಡೀಟೇಲ್ ಕೂಡ ಇದರಲ್ಲೇ ಹೇಳ್ಕೊಡ್ತೀನಿ ಅಲ್ವಾ. ನೋಡಿ, ಒಂದು ಕೈ ಹಿಡಿಯಷ್ಟು ಉಪ್ಪು. ನೋಡಿ, ನನ್ನ ಕೈ ತುಂಬ ಒಂದು ಕೈ ಹಿಡಿಯಷ್ಟು ಉಪ್ಪಿದೆ. ಇದಕ್ಕೆ ಸ್ವಲ್ಪ ಚಿಟಿಕೆ ಅರಿಶಿನನೂ ಕೂಡ ಹಾಕಬೇಕಾಗುತ್ತೆ. ಇಷ್ಟು ಕೈ ಹಿಡಿಯಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಮತ್ತು ಉಪ್ಪು ಒಂದು ಚಿಟಿಕೆ ಅಷ್ಟು ಅರಿಶಿನ, ಉಪ್ಪು ಮತ್ತು ಅರಿಶಿನ ಸಾಕು, ಇಷ್ಟೇ ಸಾಕು, ಸರಿನಾ? ನಾವು ಎಷ್ಟೇ ಲಕ್ಷ ಲಕ್ಷ ಒಡವೆನ ನಾವು ಇಟ್ಟಿದ್ರು ಕೂಡ ಇಷ್ಟರಲ್ಲೇ ನಾವು ಒಡವೆ ಅನ್ನೋದು ನಾವು ಬಿಡಿಸ್ಕೊಂಡು ಬರ್ಬೋದು. ಖಂಡಿತ ಯಾವುದೇ ಒಂದು ರೀತಿಲಾದರೂ ಮ್ಯಾಜಿಕ್ ಅಂತಲೇ ಹೇಳ್ಬೋದು. ಇಷ್ಟು ವರ್ಷ ನಾವು ಬಿಡ್ಸೋಕ್ಕೆ ಆಗ್ತಾ ಇರಲಿಲ್ಲ, ಎಷ್ಟೋ ಒಡವೆಗಳು ಮುಳುಗೋಗ್ತಾ ಇದೆ, ಎಷ್ಟೋ ಒಡವೆಗಳು ಇಟ್ಟಿದ್ದೀವಿ ಆದರೂ ಬಿಡ್ಸೋಕ್ಕಾಗ್ತಾ ಇಲ್ಲ ಅಂತ ಹೇಳಿದ್ರೆ ಬಿಡ್ಸೋ ಅಂದರೆ ಬಿಡ್ಸಾದ್ಮೇಲೆ ಏನು ಮಾಡಬೇಕು ಅನ್ನೋ ರೆಮಿಡಿನೂ ಕೂಡ ನಾನು ಹೇಳ್ಕೊಟ್ಟಿದ್ದೀನಿ. ಬಿಡ್ಸೋ ಇಡೋಕ್ಕೆ ಮುಂಚೆ ಇವಾಗ ನಾವು ಒಡವೆ ಇಡೋಕೆ ಹೋಗ್ತೀವಲ್ಲ, ಆ ಟೈಮಲ್ಲೂ ಕೂಡ ನಾವು ಏನು ಮಾಡಿಬಿಟ್ಟು ಒಡವೆನ ಇಡಬೇಕು ಅಂತಲೂ ಕೂಡ ಹೇಳ್ಕೊಟ್ಟಿದ್ದೀನಿ. ಮತ್ತು ಇದು ಇಟ್ಟಾಗಿದೆ ಆಲ್ರೆಡಿ, ಬಿಡ್ಸೋಕ್ಕಾಗ್ತಾ ಇಲ್ಲ ಅನ್ನೋರಿಗೆ ಈ ರೆಮಿಡಿ. ಆಲ್ರೆಡಿ ಒಡವೆ ಇಟ್ಟಿದ್ದೀವಿ, ಬಿಡ್ಸೋಕ್ಕೆ ಆಗ್ತಾಯಿಲ್ಲ, ಏನು ಮಾಡಬೇಕು ಅಂತ ತುಂಬ ಜನ ನನ್ನನ್ನು ಮೆಸೇಜ್ ಮಾಡಿ ಕೇಳ್ತಾ ಇದ್ರಲ್ಲ, ಹಾಗಾಗಿ ನಾನು ಈ ರೆಮಿಡಿನ ಮಾಡ್ತಿದ್ದೀನಿ. ತುಂಬ ಸಕ್ಸಸ್ ಆಗುತ್ತೆ, ತುಂಬ ಬೇಗ ನಿಮ್ಮ ಒಡವೆ ಅನ್ನೋದು ನಿಮ್ಮ ಕೈಗೆ ಸೇರುತ್ತೆ. ಈ ಉಪ್ಪು ಅನ್ನೋದು ಏನಕ್ಕೆ ಅಂತ ಹೇಳಿದ್ರೆ, ಕಲ್ಲುಪ್ಪು ಅನ್ನೋದು ತುಂಬ ಶಕ್ತಿ ಇದೆ ಕಲ್ಲುಪ್ಪು ಅನ್ನೋದಕ್ಕೆ. ಅದಕ್ಕೇ ಹೇಳೋದು, ಕ ಮನೇಲಿರೋ ಪದಾರ್ಥದಿಂದನೇ ನಮ್ಮ ಮನೇನ ಏನೇ ತೊಂದರೆಯಿಂದನೂ ನಾವು ಬಚಾವ್ ಮಾಡ್ಬೋದು ಅಂತ. ಅದನ್ನು ಸರಿಯಾದ ವಿಧಾನದಲ್ಲಿ ಮಾಡಬೇಕು. ತಪ್ಪು ವಿಧಾನದಲ್ಲೂ ಮಾಡಿದ್ರೂ ಕೂಡ ಅದು ಒಂದಲ್ಲ ಒಂದು ರೀತಿ ಅದು ಕಷ್ಟಗಳನ್ನು ಬರುತ್ತೆ ನಮಗೆ. ಕಷ್ಟ ಅಂದರೆ ಕಷ್ಟದ ಮೇಲೆ ಕಷ್ಟದ ಮೇಲೆ ಕಷ್ಟಗಳು ಬರುತ್ತೆ. ಅದು ಸರಿಯಾದ ವಿಧಾನ, ಯಾವ ದಿನ ಯಾವ ಟೈಮು ಆ ಥರ ನಾವು ಮಾಡ್ಕೊಂಡು ಹೋದಾಗಲೇ ಅದು ಏನು ಆಗದಂತೆ ಆಗುತ್ತೆ. ಇವಾಗ ನಾವು ಈ ರೆಮಿಡಿ ಯಾವಾಗ ಮಾಡಬೇಕು ಅಂತ ಹೇಳಿದ್ರೆ, ಬೆಳಗ್ಗೆ ಯಾರೂ ಎದ್ದೇಳಿರಬಾರ್ದು, ಸರಿನಾ? ಎಲ್ಲರೂ ಇವಾಗ ಮಲಗಿರ್ತಾರೆ ಅಂದ್ಕೊಳ್ಳಿ. ಇಲ್ಲಿನೂ ಸ್ಕೂಲ್ಗೆ ಹೋಗೋ ಮಕ್ಕಳು, ಹಸ್ಬೆಂಡ್ ಎಲ್ಲ ಒಂದು ಆರು ಗಂಟೆಗೆ ಎದ್ದೇಳ್ತಾರೆ ಅಂತ ಹೇಳಿದ್ರೆ ನಾವು ಒಂದು ಐದುವರೆಗೆ ಎದ್ದು ಈ ರೆಮಿಡಿನ ಮಾಡ್ಕೋಬೇಕಾಗುತ್ತೆ ಮನೆಯಲ್ಲಿ. ಇಷ್ಟು ಉಪ್ಪೆಲ್ಲ ಕರಗಿದೆ ನೋಡಿ, ಉಪ್ಪು ಕರಗೋಗುತ್ತೆ, ಬೇಗನೆ ಕರಗೋಗುತ್ತೆ. ನೀವು ಬೇಕಾದರೆ ಸ್ನಾನ ಮಾಡಿಬಿಟ್ಟು ಮನೆ ಒರೆಸೋ ಟೈಮಲ್ಲಿ ಸ್ನಾನ ಮಾಡ್ಕೋಬೇಕಾಗುತ್ತೆ. ಈ ರೆಮಿಡಿನ ನೋಡಿ, ಈ ಥರ ಒಂದು ಸತಿ ಮನೇನ ಕ್ಲೀನಾಗಿ ಒರೆಸ್ಕೊಳ್ಳಿ ನೀವು. ಒಂದು ಸತಿ ಕ್ಲೀನಾಗಿ ಮನೇಲಿ ನೀವು ಏನು ಫ್ಲೋರ್ ಕ್ಲೀನಿಂಗ್ ಏನು ಹಾಕ್ತೀರಾ ನೀವು ಅದನ್ನು ಹಾಕಿ ಒರೆಸ್ಕೊಳ್ಳಿ. ನಂತರ ಒಂದು ಇಷ್ಟು ಒಂದು ಚಿಕ್ಕ ಬೌಲು ಏನೋ ಒಂದು ಚೆಂಬು ಅದರಲ್ಲಿ ಇಟ್ಕೊಂಡು ನೀವು ನೀರು ಮತ್ತು ಕಲ್ಲುಪ್ಪು ಅರಿಶಿನ ಅಷ್ಟನ್ನು ಹಾಕಿ ನಂತರ ಒರೆಸಾದ್ಮೇಲೆ ನಂತರ ಒಂದಿಷ್ಟು ನೀರನ್ನು ಈ ಥರ ಚಿಮ್ಮಿಸ್ಕೊಳ್ಳಿ ಮನೆಯೆಲ್ಲ ಪೂರ್ತಿ. ನಾನು ನಿಮಗೆ ತೋರ್ಸೋಕ್ಕೋಸ್ಕರ ನಾನು ಇದನ್ನು ಮಾಡ್ತಾಯಿದ್ದೀನಿ. ನಿಮ್ಮ ರೂಮು, ಅಡುಗೆ ಮನೆ, ಆ ಮೂಲೆ ಮೂಲೆಯಲ್ಲೂ ಕೂಡ ಒರೆಸ್ಕೋಬೇಕಾಗುತ್ತೆ. ಕ್ಲೀನಾಗಿ ಇದನ್ನೆಲ್ಲ ಒರೆಸ್ಕೊಳ್ಳಿ ನೀವು. ಈ ನೀರನ್ನು ಹಾಕಿ ಕ್ಲೀನಾಗಿ ಒರೆಸ್ಕೋಬೇಕಾಗುತ್ತೆ ನೋಡಿ. ಎಲ್ಲ ಕಡೆ ನಾನು ಹಾಕಿ ಬಂದಾಯಿತು ಒಂದು ಸತಿ ನೀರು. ಇದನ್ನು ನೆಕ್ಸ್ಟ್ ಹೋಗಿ ಮ್ಯಾಪಲ್ಲಿ ಹಾಗೇನೆ ಒರೆಸ್ಕೋತೀನಿ ನಾನು. ಒಂದು ಸತಿ ಮಾತ್ರ ನೀವು ಕ್ಲೀನಾಗಿ ಮನೆ ಒರೆಸ್ಕೋಬೇಕಾಗುತ್ತೆ. ಇದಲ್ಲಿ ಇದರಲ್ಲೇ ಕ್ಲೀನಾಗಿ ಹೋಗುತ್ತೆಪ್ಪ ಸಾಕು, ಎರಡೆರಡು ಸತಿ ಏನು ಒರೆಸೋದು ಅಂದರೆ ಆಗಲ್ಲ. ಫಸ್ಟು ಒಂದು ಸತಿ ನೀವು ಕ್ಲೀನಾಗಿ ಫ್ಲೋರ್ ಕ್ಲೀನಿಂಗ್ ಹಾಕಿ ನಾವು ಒರೆಸ್ಕೋಬೇಕಾಗುತ್ತೆ. ಅದನ್ನು ಹಾಕಾದ್ಮೇಲೆ ಮತ್ತೆ ಈ ನೀರನ್ನು ಹಾಕಿ ನೀವು ಪ್ರತಿಯೊಂದು ನಿಮ್ಮ ಮನೇಲಿ ಎಷ್ಟು ರೂಮ್ ಇದೆ ಏನು ಎಲ್ಲ ಕಡೆನೂ ಈ ನೀರನ್ನು ಚಿಮುಕಿಸಿ ಈ ಥರ ಒರೆಸ್ಕೊಂಡು ಬರಬೇಕಾಗುತ್ತೆ. ಸಾಕಾಗುತ್ತೆ ಒಂದು ಬೌಲು. ನೋಡಿ ನಮ್ಮನೆ ಎಷ್ಟಿದೆ, ಇಷ್ಟಕ್ಕೆ ಸಾಕಾಗುತ್ತೆ. ಒಂದು ಬೌಲಲ್ಲಿ ನೀರು ತೊಗೊಂಡ್ರೆ ಇಷ್ಟೇ ಸಾಕು ನಮಗೆ.
ಮೂಲೆ ಮೂಲೆ, ಮಂಚದ ಕೆಳಗಡೆ, ಸೋಫಾ ಕೆಳಗಡೆ, ದಿವಾನ್ ಕಟ್ ಕೆಳಗಡೆ ಎಲ್ಲನೂ ಕ್ಲೀನಾಗಿ ಒರೆಸ್ಕೊಂಡು ಬರಬೇಕಾಗುತ್ತೆ. ಒರೆಸ್ಕೊಂಡು ಬಂದಾದಮೇಲೆ ಪ್ರತಿಯೊಂದು ಜಾಗನೂ ಕೂಡ ನೀವು ಬಿಡಬೇಡಿ, ಎಲ್ಲನೂ ಕೂಡ ದೇವ್ರ ಮನೆ ಇದ್ದರೂ ಕೂಡ ಆ ದೇವ್ರ ಮನೆಯಲ್ಲೂ ಕೂಡ ಒರೆಸ್ಕೊಳ್ಳಿ. ಇದೇ ನೀರು ತುಂಬ ಶ್ರೇಷ್ಠ, ತುಂಬ ಒಳ್ಳೆಯದಾಗುತ್ತೆ. ತುಂಬ ನೆಗೆಟಿವ್ ಎನರ್ಜಿಗಳು ಮನೇಲಿದ್ದಾಗ ಇದನ್ನು ಪದೇ ಪದೇ ಮಾಡೋದ್ರಿಂದ ನೆಗೆಟಿವ್ ಎನರ್ಜಿಗಳು ಕೂಡ ಹೋಗುತ್ತೆ. ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ನಾನು ಸುಮ್ಮನೆ ವಿಡಿಯೋಗೋಸ್ಕರ ಹಾಗೆ ಮಾಡಿ ಹೀಗೆ ಮಾಡಿ ಅಲ್ಲಿಡಿ ಇಲ್ಲಿಡಿ ಅಂತ ಯಾವುದೇ ಕಾರಣಕ್ಕೂ ಹೇಳಲ್ಲ. ಯಾವುದೇ ರೆಮಿಡಿಗಳು ಮಾಡಿದ್ರೂ ಕೂಡ ಎಲ್ಲ ಜನಕ್ಕೂ ವರ್ಕ್ ಆಗಬೇಕು, ಆದರೂ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗಬೇಕು ಅನ್ನೋದಕ್ಕೋಸ್ಕರ ನಾನು ಮಾಡಿ ನಿಮಗೆ ಮಾಡಿನೂ ಕೂಡ ತೋರಿಸ್ಕೊಡ್ತೀನಿ. ಹೇಗೆ ಮಾಡಬೇಕು ಏನು ಅನ್ನೋದನ್ನು ಕೂಡ ನಿಮಗೆ ಮಾಡಿನೂ ಕೂಡ ನಾನು ತೋರಿಸ್ಕೊಡ್ತೀನಿ. ಈ ಥರ ಖಂಡಿತ ಮಾಡಿ, ತುಂಬ ಬೇಗ ನಿಮ್ಮ ಒಡವೆ ಅನ್ನೋದು ಕೈಗೆ ಸಿಗುತ್ತೆ. ಎಷ್ಟೋ ಜನ ಒಡವೆನ ನಾವಾಗಿ ನಾವು ಇಟ್ಟಿರ್ತೀವಿ, ಇಲ್ಲಾಂದರೆ ಯಾರಿಗೋ ಕೊಡಬೇಕಾಗುತ್ತೆ ಅಮೌಂಟು ಅಂತ ಅವ್ರಿಗೆ ಒಡವೆನ ಇಟ್ಟು ನಾವು ಹಣನ ಕೊಟ್ಟಿರ್ತೀವಿ, ಅವರು ನಮಗೆ ಮೋಸ ಮಾಡಿರ್ತಾರೆ. ಆದರೂ ಕೂಡ ನಾವು ಒಡವೆ ಇಟ್ಟಿದ ಮೇಲೆ ಬೇಗ ನಮ್ಮ ಕೈಗೆ ಸಿಗಲ್ಲ, ಮತ್ತೆ ಮತ್ತೆ ಒಡವೆ ಇಡಂಗಾಗುತ್ತೆ, ಇಲ್ಲ ಅಂದರೆ ಏನೋ ಒಂದು ಕಾರಣ ಆಗುತ್ತೆ. ಅದು ಸೇಟು ಅಂಗಡಿಗಳಲ್ಲಿ ನಾವು ಇಟ್ಟರೆ ನೀವು ಅಬ್ಸರ್ವ್ ಮಾಡಿ, ಯಾವಾಗ ಬಿಡಿಸ್ಕೊ ಹೆಂಗಾದ್ರೂ ಬಿಡಿಸ್ತೀವಿ ಅಂದ್ಕೊಳ್ಳಿ, ಬಿಡಿಸಿದ್ರು ಕೂಡ ಮತ್ತೆ ಯಾವುದೇ ಕಾರಣಕ್ಕಾದರೂ ಅದು ಹೋಗೇ ಹೋಗುತ್ತೆ. ಆ ಥರ ಅವರು ಮ್ಯಾಜಿಕ್ ಮಾಡಿರ್ತಾರೆ, ಆ ಥರ ಪೂಜೆಗಳನ್ನು ಅವರು ಮಾಡ್ಕೊಂಡಿರ್ತಾರೆ. ಅದೇ ಕಾರಣಕ್ಕೋಸ್ಕರ ನಾವು ಬೇಗ ಬಿಡಿಸೋಕ್ಕಾಗಲ್ಲ, ಬೇಗ ನಾವು ತಂದರೂ ಕೂಡ ಮತ್ತೆ ತೊಗೊಂಡೋಗಿ ಅವ್ರ ಹತ್ರನೇ ಇಡೋಂಗೆ ಆಗೋದು. ಆ ಥರ ಕಾರಣಗಳಿಂದನೇ ಅವರು ಅವರು ಕೂಡ ಉಪ್ಪಿಂದನೇ ಪೂಜೆನ ಮಾಡೋದು. ಅದೇ ಕಾರಣಕ್ಕೋಸ್ಕರ ಅವರು ಹಾಗೆ ಮಾಡ್ತಾರೆ. ಅದಕ್ಕೆ ನಾವು ನಾವು ಕೂಡ ಉಪ್ಪಿಂದನೇ ಈ ಥರ ರೆಮಿಡಿಗಳನ್ನು ಮನೆಗೆ ಮಾಡಿಕೊಂಡ್ರೆ ನಮ್ಮ ಒಡವೆಗಳನ್ನು ಕೂಡ ಬೇಗ ಅಂದರೆ ಬೇಗ ನಮ್ಮ ಕೈಗೆ ಬಂದು ಸೇರುತ್ತೆ, ಸರಿನಾ? ಈ ಥರ ರೆಮಿಡಿಗಳನ್ನು ನಾವು ಮಾಡ್ಕೋಬೋದು. ಈಗ ನೋಡಿ, ಹೊಸ್ಲು ಕೂಡ ಹಾಗೇನೆ, ಹೊಸ್ಲಿಂದನೇ ನಮ್ಮ ನೆಗೆಟಿವ್ ಎನರ್ಜಿಗಳಾಗಲಿ ಏನೇ ಒಂದಾಗಲಿ ಬರುತ್ತೆ. ಹಾಗಾಗಿ ಹೊಸ್ಲು ಕೂಡ ಕ್ಲೀನಾಗಿ ಅದೇ ನೀರಿಂದ ಒರೆಸ್ಕೋಬೇಕಾಗುತ್ತೆ. ಇವಾಗ ನಾವು ಹೊರಗಡೆನೂ ಕೂಡ ಒರೆಸ್ಕೊಳ್ಳೋಣ. ಮತ್ತು ನೋಡಿ, ಎಲ್ಲ ಹೊರಗಡೆ ಎಲ್ಲ ಕ್ಲೀನ್ ಮಾಡಿಕೊಂಡೆ ನಾನು. ಕ್ಲೀನ್ ಮಾಡ್ಕೊಂಡು ಏನು ಮಾಡ್ತಾಯಿದ್ದೀನಿ, ನೀರನ್ನು ಹಾಕತ್ತಿದ್ದೀನಿ. ಎಷ್ಟಿದೆ ಮನೆ ಮುಂಬಾಗ್ಲು ಅಂಗಳ ಅಂತ ನಾವೇನು ಹೇಳ್ತೀವಿ ಅಲ್ಲೂ ಕೂಡ ಹೀಗೇನೆ ನೀರನ್ನು ಚಿಮುಕಿಸಿ, ನಾವು ಆಲ್ರೆಡಿ ಬೆಳಗ್ಗೆನೆ ಒರೆಸಿದ್ದೀವಲ್ವಾ, ಅಷ್ಟೇ ನೀರೇನು ಬೇಕಾಗಿಲ್ಲ. ಎಷ್ಟು ನೀರಿದೆ ಅಷ್ಟನ್ನು ನೀರನ್ನೇ ಹಾಕಿ ಸಾಕು, ಅಷ್ಟೇ. ಅಷ್ಟರಲ್ಲೇ ನಾವು ಕ್ಲೀನಾಗಿ ಫ್ಲೋರ್ ಕ್ಲೀನಿಂಗ್ ಮಾಡ್ಕೊಳ್ಳೋದ, ಒರೆಸ್ಕೊಳ್ಳೋದ, ಸರಿನಾ? ಮತ್ತು ಇದು ಸ್ನಾನ ಮಾಡಿಕೊಂಡೇ ಒರೆಸ್ಕೋಬೇಕಾಗುತ್ತೆ. ನಾನು ನೋಡ್ತಾ ಇದ್ದೀನಿ ವಿಡಿಯೋ ಆನಲ್ಲಿದೆಯಾ ಆಫಲ್ಲಿದೆಯಾ ಅಂತ. ಏಕೆಂದರೆ ಕೆಲವೊಂದು ಸತಿ ಏನಾಗಿರುತ್ತೆ, ಆಫ್ ಆಗಿರುತ್ತೆ, ನಮ್ಮ ಪಾಡಿಗೆ ನಾವು ವೀಡಿಯೋಸ್ ಮಾಡ್ತಾ ಇರ್ತೀವಿ, ಅದಾದಮೇಲೆ ಗೊತ್ತಾಗುತ್ತೆ ವೀಡಿಯೋಸ್ ಆಫ್ ಆಗಿದೆ ಅಂತ. ಹಾಗಾಗಿ ಅವಾಗವಾಗ ಚೆಕ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಹೊರಗಡೆ ಎಲ್ಲ ಕ್ಲೀನಾಗಿ ಹೀಗೇ ಒರೆಸ್ಕೋಬೇಕಾಗುತ್ತೆ.
ನಾನು ಜಸ್ಟ್ ನಿಮಗೆ ತೋರಿಸ್ತಾ ಇರೋದು ಅಷ್ಟೇನಾ, ನಿಮಗೂ ಕೂಡ ಅರ್ಥ ಆಗಲಿ. ನೀವು ಕೂಡ ಎಷ್ಟೋ ಜನ ನೋಡ್ತೀರಾ ವೀಡಿಯೋಸ್ ಮತ್ತೆ ಮರ್ತೋಗ್ತೀರಾ. ಈ ಥರ ಎಲ್ಲ ಮಾಡಿ ತೋರಿಸೋದ್ರಿಂದ ನಿಮಗೂ ಕೂಡ ಒಂದು ಹುಮ್ಮಸ್ ಅಂತ ಬರುತ್ತೆ. ಏನೋ ಒಂದು ಮಾಡಬೇಕು ಮನಸ್ಸಲ್ಲಿ, ಖಂಡಿತ ಇದನ್ನು ಮಾಡೇ ಮಾಡ್ತೀವಿ, ಸೋಮಾರಿತನೆಲ್ಲ ಬಿಟ್ಟು ನಾನು ಖಂಡಿತ ಮಾಡ್ತೀವಿ ಅನ್ನೋ ಹುಮ್ಮಸ್ಸು, ಕಾನ್ಫಿಡೆಂಟ್ ಎಲ್ಲ ನಿಮಗೆ ಬರುತ್ತೆ. ಹಾಗಾಗಿ ನಿಮಗೆ ಮಾಡೇ ತೋರಿಸ್ತಾ ಇದ್ದೀನಿ ನೋಡಿ. ಇಷ್ಟು ಕೆಲಸ ನೀವು ಪ್ರತಿ ನಿಮಗೆ ಶುಕ್ರವಾರ ಮಾಡ್ಬೋದು. ವಾರಕ್ಕೆ ನಿಮ್ಗೆ ವಾರ ಯಾವುದಿದೆ ಆ ವಾರ ಮಾಡ್ಬೋದು. ನಿಮಗೆ ಯಾವಾಗ ಫ್ರೀ ಸಿಗುತ್ತೆ ಆ ಥರ ಮಾಡ್ಕೊಳ್ಬೋದು. ನಿಮಗೆ ಒಂದು ಮೂರು ವಾರ ಐದು ವಾರ ಆ ಥರ ಮಾಡ್ಕೊಂಡು ಬನ್ನಿ. ವಾರದಲ್ಲಿ ಒಂದು ಮೂರು ದಿನ ಎರಡು ದಿನ ನಿಮಗೆ ಬಿಟ್ಟಿದ್ದು. ನಿಮಗೆ ಬೇಗ ಹಣ ಸಿಗಬೇಕು ಅಂದರೆ ಬೇಗ ಮೂರು ದಿನ ನಾಲ್ಕು ದಿನ ಹಾಗೆ ಮಾಡ್ಕೊಂಡೋಗಿ ಆ ಥರ. ಆದರೆ ಎಲ್ಲರೂ ಬೆಳಗ್ಗೆ ಏಳಕ್ಕಿಂತ ಮುಂಚೆನೇ ಇದನ್ನು ಮಾಡಬೇಕಾಗುತ್ತೆ, ಸರಿನಾ? ಎಲ್ಲ ಎದ್ದು ಓಡಾಡೋ ಟೈಮಲ್ಲಿ ಮಾಡಬೇಡಿ, ತುಳಿತಾರೆ. ಹಾಗಾಗಿ ಎಲ್ಲ ಎದ್ದೇಳೋಕ್ಕಿಂತ ಮುಂಚೆನೇ ಅದನ್ನು ಒರೆಸ್ಬಿಟ್ಟು ಎಲ್ಲ ಒಣಗಿಬಿಡ್ಬೇಕು. ಫ್ಯಾನ್ ಹಾಕಿಬಿಟ್ಬಿಟ್ರೆ ಖಂಡಿತ ಒಂದು ಹತ್ತು ನಿಮಿಷದಲ್ಲಿ ಪೂರ್ತಿಯಾಗಿ ಒಣಗೋಗುತ್ತೆ. ಹಾಗಾಗಿ ಅದಾದಮೇಲೆ ಎಲ್ಲನೂ ಕೂಡ ಒಣಗಾದ್ಮೇಲೆ ನೀವು ಮತ್ತೆ ನಿಮ್ಮ ಕೆಲಸ ರೂಟೀನ್ ಏನಿದೆ ಅದನ್ನು ಮಾಡ್ಕೊಂಡು ಹೋಗಿ. ಖಂಡಿತ ನಿಮಗೆ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ.